ಹಾಯ್ ಹಲೋ ಸ್ನೇಹಿತರೆ, welcome welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ K P T C ಎಲ್ನಲ್ಲಿರುವಂತಹ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಡೇಟ್ ಯಾವಾಗ ಎಂದು ಹಾಗೂ ಎಕ್ಸ್ಪೆಕ್ಟೆಡ್ DocumentVerification ಡೇಟ್ ಯಾವಾಗ ನಡೆಯಬಹುದು ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಿದ್ದೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಈ ಒಂದು K P T C L junior power man ಮತ್ತು junior station attender result September ಇಲ್ಲ ಅಕ್ಟೋಬರ್ ತಿಂಗಳಲ್ಲಿ ಈ ಒಂದು ರಿಸಲ್ಟ್ ಬಿಡುವ ಬಿಡುವ ಸಾಧ್ಯತೆ ಇದೆ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ಎಕ್ಸ್ಪೆಕ್ಟೆಡ್ ಡೇಟ್ ಕೂಡ ಹೇಳಲು ಬಂದಿದ್ದೇನೆ. ನೋಡಿ ಸ್ನೇಹಿತರೆ, ಸೆಪ್ಟೆಂಬರ್ ಕೊನೆಯ ವಾರದ ಇಪ್ಪತ್ತೆಂಟನೇ ತಾರೀಕು ಮತ್ತು ಅಕ್ಟೋಬರ್ ಐದನೇ ತಾರೀಕಿನ ದಿನಾಂಕದ ಒಳಗೆ ನಿಮ್ಮ ಒನ್ ರಿಸ್ಟು ಒನ್ ತಾತ್ಕಾಲಿಕ ಲಿಸ್ಟ್ ಬಿಡುವ ಸಾಧ್ಯತೆ ಭಾಳ ಇದೆ. ಜೊತೆಗೆ DocumentVerification ಯಾವಾಗ ಎಂದು ನೋಡಿ. ಒಂದು ವೇಳೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಅಥವಾ ಅಕ್ಟೋಬರ್ ಐದರ ಒಳಗೆ ನಿಮ್ಮ ಒಂದು ಲಿಸ್ಟ್ ಬಿಟ್ಟರೆ ಒನ್ ಮಂತ್ ಒಳಗಡೆ ನಿಮ್ಮ DocumentVerification ನಡೆಸ್ತಾರೆ. ಆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಈಗಾಗಲೇ ನಾನು ತಿಳಿಸಿದ್ದೇನೆ, ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಏನೇನು ಚೆಕ್ ಮಾಡ್ತಾರೆ ಅಂತ. ಆ ಒಂದು DocumentVerification ಆದ ನಂತರ ಕೆಲವು ದಿನಗಳ ನಂತರ ನಿಮಗೆ ಆರ್ಡರ್ ಕಾಪಿ ಕೊಡುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ನಿಮ್ಮ ಆರ್ಡರ್ ಕಾಪಿ ಬರುವ ಸಾಧ್ಯತೆ ಇದೆ. ನೋಡಿ, ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳಲ್ಲಿ ಕಂಪ್ಲೀಟಾಗಿ ರೆಡಿಯಾಗಿ ಇಟ್ಕೊಂಡಿರಿ. ನಿಮ್ಮ ಯಾವುದೇ ಡಾಕ್ಯುಮೆಂಟ್ಸ್ ರಿಟೈರ್ಡ್ ಅಥವಾ ಎಕ್ಸ್ಪೈರ್ ಆದರೆ ಅದು ಈಗಾಗಲೇ ಅಪ್ಡೇಟ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ನಿಮ್ಮ ಒಂದು ಹಣೆ ಬರದಲ್ಲಿ ಈ ಒಂದು ಹುದ್ದೆ ತೆಗೆದುಕೊಳ್ಳಬೇಕು ಎಂಬ ಪಟ್ಟ ಬರೆದಿದ್ದರೆ ಅದು ಯಾವುದು ಕೂಡ ಅಳಿಸಲು ಸಾಧ್ಯವಿಲ್ಲ. ಹಾಗಾಗಿ ನೀವು ಒಂದು ಈ ಒಂದು ಹುದ್ದೆ ಫಿಟ್ ಆಗಿದ್ದೀರಿ ಅಂತ ಅರ್ಥ. ಹೀಗಾಗಿ ನೀವು ಒಂದು ಒಳ್ಳೆಯ ರೀತಿಯಾದಂತಹ ಎಲ್ಲ ಸಮಸ್ಯೆಗಳಿಂದ ದೂರ ಇರಿ ಹಾಗೂ ನಿಮ್ಮ ಡಾಕ್ಯುಮೆಂಟ್ಸ್ ಕಡೆಗೆ ಗಮನ ಕೊಡಿ ಅಂತ ಹೇಳ್ತೇನೆ. ಈ ಒಂದು ಹುದ್ದೆ ನಿಮಗೆ ನಿಮಗಲ್ಲದೆ ಮೆತ್ ಮತ್ತಾರಿಗೆ ನಿಮಗೆ ಸಿಕ್ಕೇ ಸಿಗುತ್ತೆ. ಇದು ಕೇವಲ ಎಕ್ಸ್ಪೆಕ್ಟೆಡ್ ಆಗಿರುತ್ತೆ.
ಬಿಡಬಹುದು, ಬಿಡದೇ ಇರ್ಬೋದು. ಇದು ತಾತ್ಕಾಲಿಕವಾಗಿರುತ್ತೆ, ಯಾವುದೇ ಅಫಿಷಿಯಲ್ ಆಗಿರುವುದಿಲ್ಲ. ಹಾಗೆ ನೀವು ಕೇಳ್ಬೋದು, ಇದು ಹೇಗೆ ಹೇಳಿದ್ದೀರಿ ನೀವು ಎಕ್ಸ್ಪೆಕ್ಟೆಡ್ ಅಂತ, ನೀವು ಎಕ್ಸ್ ಎಕ್ಸಾಕ್ಟ್ ಡೇಟ್ ಹೆಂಗೆ ಹೇಳಿದ್ರಿ ಅಂತೇಳಿ ಕೇಳ್ಬೋದು. ನೋಡಿ ಸ್ನೇಹಿತರೆ, ಇದು ಇಲಾಖೆಯ ಮಾಹಿತಿ ಮತ್ತು ಇಲಾಖೆಯಲ್ಲಿ ಇರುವಂತಹ ಸಿಬ್ಬಂದಿಗಳ ಮಾಹಿತಿ ಮತ್ತು ವಿವಿಧ ಮೂಲಗಳ ಮಾಹಿತಿ ಆಧಾರದ ಮೇಲೆ ಈ ಒಂದು ಡೇಟ್ ಪಕ್ಕಾ ಸಿದ್ಧವಾಗಿ ಮಾಡಿದ್ದೇನೆ. ಎಲ್ಲ ನೀವು ಎಲ್ಲದಕ್ಕೂ ರೆಡಿಯಾಗಿರಿ. ಈಗಾಗಲೇ ಲಿಸ್ಟ್ ರೆಡಿ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ನೀವು ತಾಳ್ಮೆಯಿಂದ ಇರಿ. ನನಗೂ ಗೊತ್ತು, ರಿಸಲ್ಟ್ಗೋಸ್ಕರ ತುಂಬ ಜನ ಭಾಳ ದಿನದಿಂದ ಕಾಯ್ತಾ ಇದ್ದೀರಿ. ಆದ್ದರಿಂದ ನಾನು ನನ್ನ ಪ್ರಯತ್ನ ಮಾಹಿತಿಯನ್ನು ತೆಗೆದುಕೊಂಡು ನಿಮಗೆ ಹೇಳಿದ್ದೀನಿ. ಏನಾದರೂ ಡೌಟ್ಸ್ ಅಥವಾ ಸಮಸ್ಯೆ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು, ನಾನು ಉತ್ತರ ನೀಡಲು ಪ್ರಯತ್ನಿಸುತ್ತೇನೆ. ಹಾಗೆ ನಿಮ್ಮ ಸ್ಕೋರ್ ಎಷ್ಟು ಅಂತ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ನಿಮ್ಮ ಒಂದು ಕಮೆಂಟ್ಸ್ಗಳ ಆಧಾರದ ಮೇಲೆ ಒಂದು ನಾವು ಕಟ್ ಆಫ್ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಎಷ್ಟು ನಿಲ್ಬೋದು, ಯಾವ ಒಂದು ಎಸ್ಕಾಮ್ಗಳಿಗೆ ಕಡಿಮೆ ನಿಲ್ ನಿಲ್ಬೋದು ಮತ್ತು ಯಾವ ಒಂದು ಎಸ್ಕಾಮ್ಗಳು ಜಾಸ್ತಿ ನಿಲ್ಬೋದು ಅಂತ ತಿಳಿಸ್ಕೊಡ್ತೇನೆ. ಇದರ ಮೇಲೆ ಕಟ್ ಆಫ್ ಗೊತ್ತಾಗುತ್ತೆ. ಇದು ಆಗಿತ್ತು ಸ್ನೇಹಿತರ ಒಂದು ಅಪ್ಡೇಟ್. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಹತ್ವದ ಅಪ್ಡೇಟ್ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.